ನಮಸ್ಕಾರ ವೀಕ್ಷಕರೇ, SR Kannada TV ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಮಾಟ ಮಂತ್ರ ತಂತ್ರ ವಾಮಾಚಾರದಂಥ ಪ್ರಯೋಗಕ್ಕೆ ಒಳಗಾಗಿದ್ದರೆ ದತ್ತೂರಿ ಗಿಡದ ಎಲೆಯ ಹಾಲಿನಿಂದ ನಿಮಗೆ ವಿಶೇಷವಾದ ಪರಿಹಾರ ನಿಮಗೆ ತಿಳಿಸಿಕೊಡ್ತೇನೆ. ಶತ್ರುಗಳಿಂದ, ಸ್ನೇಹಿತರಿಂದ, ಸಂಬಂಧಿಕರಿಂದ ಮನಸ್ಸಿನ ನಿಯಂತ್ರಣ ತಪ್ಪಿ ಹೆಣ್ಣು ಹೊನ್ನು ಮಣ್ಣಿನ ಆಸೆಗೆ ತಂತ್ರಶಕ್ತಿಗಳನ್ನ ಆಹ್ವಾನ ಮಾಡಿಕೊಂಡು ವನಸ್ಪತಿಗಳಿಂದನೋ ಅಥವಾ ಪ್ರಾಣಿ ಬಲಿಗಳಿಂದನೋ ಅಮಾಯಕರ ಮೇಲೆ ಇಂಥ ಒಂದು ಮಾಟ ಮಂತ್ರ ಪ್ರಯೋಗ ಅನ್ನುವಂತಹ ದುಷ್ಟ ಪ್ರಯೋಗನ ಜನ ಮಾಡ್ತಾ ಇರ್ತಾರೆ. ಈ ಪಾಪ ಅಮಾಯಕರು, ಅಸಹಾಯಕರ ಮೇಲೆ ಅಥವಾ ಒಳ್ಳೆತನದ ವ್ಯಕ್ತಿ ಮೇಲೆ ಇಂಥ ಪ್ರಯೋಗಗಳೇನಾದರೂ ಆಗಿದ್ದರೆ ಅವರ ಜೀವನವೇ ಸರ್ವನಾಶ ಆಗ್ತದೆ. ದಿನೇ ದಿನೇ ಕೆಲಸ ಕಾರ್ಯ, ವ್ಯಾಪಾರ, ವ್ಯವಹಾರ, ಕುಟುಂಬ, ಆರೋಗ್ಯದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಬಂದು ಡಿಸ್ಟರ್ಬೆನ್ಸ್ ಲೈಫಿಂದ ಒದ್ದಾಡ್ತಾ ಇರ್ತಾರೆ. ಇದರಿಂದ ಹೊರಗೆ ಬರಲಿಕ್ಕೆ ಪೂಜೆ ಪುನಸ್ಕಾರಗಳಂತ ಏನು ಮಾಡಿದ್ರು ಕೂಡ ಈ ತಂತ್ರಶಕ್ತಿಗಳಿಂದ ಹೊರಗೆ ಬರೋದು ಅವ್ರ ಕೈಯಿಂದ ಆಗ್ತಾ ಇರೋದಿಲ್ಲ. ಅಂತಹ ವ್ಯಕ್ತಿಗಳು ಮನೆಯಲ್ಲೇ ಈ ತಂತ್ರ ಮಾಡ್ಕೊಳ್ಳಿ. ಹುಣ್ಣಿಮೆ ತಿಥಿಯಲ್ಲಿ ದತ್ತೂರಿ ಗಿಡದ ಎಲೆಯನ್ನು ನೀವು ತರಬೇಕಾಗ್ತದೆ. ಹುಣ್ಣಿಮೆ ದಿನ ಒಂದು ಭುಜಪತ್ರೆ ತೊಗೊಂಬನ್ನಿ. ಆ ದತ್ತೂರಿ ಗಿಡದ ಎಲೆ ತಂದಾಗ ಆ ದತ್ತೂರಿ ಗಿಡದ ಎಲೆಯಿಂದ ಬರುವಂಥ ಹಾಲು ಬರುತ್ತೆ. ಆ ಹಾಲಿನಿಂದ ನೀವೊಂದು ಆ ಭುಜಪತ್ರೆ ಮೇಲೆ ಒಂದು ಚಾಮುಂಡೇಶ್ವರಿ ದೇವಿಯ ಬೀಜಾಕ್ಷರಗಳನ್ನ ನೀವು ಬರೀಬೇಕಾಗ್ತದೆ. ಆ ದತ್ತೂರಿ ಗಿಡದ ಎಲೆಯ ಹಾಲಿನಿಂದ ಓಂ ಹ್ರೀಂ ಶ್ರೀಂ ಕ್ಲೀಂ ಚಾಮುಂಡಾದೇವಿಯೇ ನಮಃ, ಓಂ ಹ್ರೀಂ ಶ್ರೀಂ ಕ್ಲೀಂ ಚಾಮುಂಡಾದೇವಿಯೇ ನಮಃ, ಈ ರೀತಿಯಲ್ಲಿ ನೀವು ಆ ದತ್ತೂರಿ ಗಿಡದ ಎಲೆಯ ಹಾಲಿನಿಂದ ಭುಜಪತ್ರೆ ಮೇಲೆ ನೀವು ಬರೆದ ನಂತರ ಆ ಭುಜಪತ್ರೆಯನ್ನು ತಂದು ದೇವರ ಕೋಣೆಯಲ್ಲಿ ಬಿಳಿ ಸಾಸಿವೆಗಳ ಮೇಲೆ ಇಟ್ಟು ನೀವು ಪೂಜೆ ಮಾಡಿದರೆ ನಿಮ್ಮ ಮನೆಯಲ್ಲಿ ಆದಂಥ ಮಾಟ ಮಂತ್ರ ತಂತ್ರ ವಾಮಾಚಾರ ಎನ್ನುವಂತಹ ನಕಾರಾತ್ಮಕ ಶಕ್ತಿಗಳಿಗೆ ಪರಿಹಾರ ಸಿಗುತ್ತೆ. ಈ ಮಾಂತ್ರಿಕ ಪ್ರಯೋಗಕ್ಕೆ, ವಾಮಾಚಾರ ಪ್ರಯೋಗಕ್ಕೆ ಒಳಗಾದವರ ಮನೆ ಪರಿಶುದ್ಧ ಆಗ್ತದೆ, ವ್ಯಕ್ತಿ ಕೂಡ ಪರಿಶುದ್ಧ ಆಗ್ತಾನೆ ಅಂತ ಹೇಳ್ಬೋದು. ನಮಸ್ಕಾರ ವೀಕ್ಷಕರೇ.